ಈಗ ಆಯ್ತು, ವಯಸ್ಸಾಯ್ತಲ್ಲ, ನಿನ್ನೆ ಮೊನ್ನೆ ಆಯ್ತು ವಯಸ್ಸು.
ನನ್ನ ನೋಡು, ಜುಮ್ಮನ್ ಅಂತ ನಾಗೇಶ್.
Super, super, super.
ಇಲ್ಲ, ಫೇಸ್ಬುಕ್ ಇಲ್ಲ, ನಾನು ಇನ್ಸ್ಟಾಲ್ ಮಾಡಿಲ್ಲ.
ಗಾಡಿ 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 ಗಾಡಿ.
ಕೊಡಿ.
Super, super, super.
ಇಲ್ಲ, ಫೇಸ್ಬುಕ್ ಇಲ್ಲ, ನಾನು ಇನ್ಸ್ಟಾಲ್ ಮಾಡಿಲ್ಲ.
ಗಾಡಿ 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 ಗಾಡಿ.
ಕೊಡಿ.
1 ఓవర్ అయింది.
అదేమో. ఏయ్.
ಫಸ್ಟ್ ಶಾಲೆ వేసి నెక్స్ట్ మిషన్
టైం చేసా కొట్టాల్సింది
కూర్చోండి.
చేస్తామని కట్టుకోవాలి.
ನಿಂತ್ಕೊಳ್ಳಿ, ಹಾಗೆ ಹಾಗೆ ನಿಂತ್ಕೊಳ್ಳಿ, ಹತ್ರ ಬನ್ನಿ. ಸರ್ ಮುಂದೆ ನೋಡಿ, ಮುಂದೆ ನೋಡಿ.
ಶ್ವೇತಾ ಪ್ರಕಾಶ್ ఇది ప్రకాష్ శ్వేత ఇచ్చిందా బాలాజీ.
ಮೂಮೆಂಟ್ ಕೊಡಿ ಕೊಡಿ ಕೊಡಿ, ಮೂಮೆಂಟ್. ನಿಂತ್ಕೊಳ್ಳಿ ಹಾಗೆ. ಸರ್ ಮುಂದೆ ನೋಡಿ, ಮುಂದೆ ನೋಡಿ. ಹಾರ ಹಾಕಿ, ಹಾರ ಹಾಕಿ. ನಿಂತ್ಕೊಳ್ಳಿ ಎಲ್ಲ ಕ್ಲೋಸ್ ಆಗಿ, ಕ್ಲೋಸ್ ಆಗಿ ಸ್ವಲ್ಪ ಹತ್ರ ಬನ್ನಿ ಅಣ್ಣ, ಹತ್ರ ಮಾಡ. ಓಕೆ, ಮುಂದೆ ನೋಡಿ, ಮುಂದೆ ನೋಡಿ.
ఆజా అసలు బాయ్ 12 ఎన్ని వికెట్లా? మూడు కార్తీక్ ఎక్కువ రవే అన్న కుక్కరా
టిఫిన్ అయినా?
ಕ್ಲಬ್ಬು ಸರ್ಜಾಪುರ ಮೊದಲನೇ ವರ್ಷದ ಕ್ರಿಕೆಟ್ ಕ್ಲಬ್ಬಿಂದ ಟೂರ್ನಮೆಂಟ್ ಮಾಡ್ತಾಯಿದ್ದಾರೆ ನಾಗೇಶ್ ಅವರ ಆತಿಥ್ಯದಲ್ಲಿ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದೇ ಥರ ಯಾವಾಗಲೂ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಈ ಆಟದಲ್ಲಿ ಏನೋ ಸಣ್ಣ ಪಣ್ಣ ಹೆಚ್ಚು ಕಮ್ಮಿ ಬರುತ್ತೆ, ಅವೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಜಗಳಗಳು ಅವು ತಂದು ಇದಕ್ಕೆ ಅನುಮತಿ ಕೊಡಬಾರ್ದು ಅಲ್ವಾ? ಮೇನ್ ಇದೇ ಆಗ್ತಿರೋದು. ಯಾಕಂತೇಳಿದ್ರೆ ನಾನು ಕ್ರಷರ್ ಮಟ್ಟದ ದೊಡ್ಡ ಕ್ರಷರ್ ಮಟ್ಟದ ಒಂದು 7-8 ವರ್ಷದಿಂದ ನಾನು ಪ್ರೈಸಸ್ ಇಲ್ಲಿವರೆಗೂ ಕೊಡ್ತಾಯಿದ್ದೀನಿ, ಕೊಟ್ಕೊಂಡು ಬರ್ತಾಯಿದ್ದೀನಿ, ನೋಡ್ತಾ ಇರ್ತೀನಿ ನಾನು. ಸಣ್ಣ ಪಣ್ಣ ಆಟಕ್ಕೆಲ್ಲ ದೊಡ್ಡ ದೊಡ್ಡ ಗಲಾಟೆಗಳಾಗ್ತವೆ. ಅದು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಚೆನ್ನಾಗಿ ನಡೀತಾ ಇದೆ, ಹಿಂಗೆ ಚೆನ್ನಾಗಿ ನಡೀಲಿ. 27ನೇ ತಾರೀಕು ಫೈನಲ್ ಇದೆ. ಅದು ಫೈನಲಲ್ಲಿ ವಿಜೇತರಾದವ್ರಿಗೆ ಪ್ರಶಸ್ತಿ ಕೊಡ್ತೀವಿ. ನಾವು ಬರ್ತೀವಿ, ನಾವು ಇರ್ತೀವಿ ಜೊತೆಯಲ್ಲಿ. ಅದೇ ರೀತಿ ನಮ್ಮದು ನವಂಬರ್ ತಿಂಗಳಲ್ಲಿ ಜಾಸ್ತಿ ಪ್ರೀತಿ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು. ನಿಮ್ಮೆಲ್ಲರ ಸಹಕಾರದಿಂದ ನಾನು ಇನ್ನೂ ಮುಂದೆ ಬರಬೇಕಂದ್ರೆ ಅಭಿಮಾನಿಗಳೇ ದೇವರು ಅಂದ್ಬಿಟ್ಟು ಅಣ್ಣವ್ರು ಹೇಳಿದ್ದಾರೆ. ಅಂದರೆ ಅಭಿಮಾನಿಗಳಿಲ್ದಿದ್ದು ಏನೂ ಮಾಡೋಕ್ಕಾಗಲ್ಲ. ನಾವು ಏನೇ ಮಾಡಿದ್ರು ಅಭಿಮಾನಿಗಳು ಬೇಕೇ ಬೇಕು ನಮಗೆ. ಅಭಿಮಾನಿಗಳೇ ದೇವರು ನಮಗೆ, ಅಣ್ಣವ್ರು ಹೇಳ್ದಂಗೆ. ಅದೇ ರೀತಿ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಆಗಲೇ ಆಡಿಯೋ ರಿಲೀಸ್ ಆಯಿತು, ಪ್ರೀಮಿಯಂ ಶೋನು ನೋಡಾಯಿತು, ಚೆನ್ನಾಗಿದೆ. ಬರೋ ತಿಂಗಳಲ್ಲಿ ರಿಲೀಸ್ ಮಾಡಬೇಕು ಅಂದ್ಬಿಟ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿತಾ ಇದ್ದಾವೆ. ಬರೋ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾರೆ.
ಎಷ್ಟು ಚಿತ್ರಮಂದಿರಗಳಲ್ಲಿ ಬಿಡ್ತಾ ಇದ್ದೀರಾ?
ಆಗಲೇ ನಾವು ಇನ್ನು 200 ಚಿತ್ರಮಂದಿರಗಳಿಗೆ ಬಿಡಬೇಕು ಅಂದ್ಬಿಟ್ಟು ಆಗಲೇ ಮಾತುಕತೆ ಆಗಿದೆ, ನಡೀತಾ ಇದೆ. ಫಸ್ಟ್ ವೀಕಲ್ಲಿ 200 ಬಿಡ್ತೀವಿ, ಆಮೇಲೆ ನೆಕ್ಸ್ಟ್ ನೋಡಿಕೊಂಡು ಟ್ರೈ ಮಾಡ್ತೀವಿ.
Okay sir, thank you.
Tournament ವತಿಯಿಂದ ಈ ಒಂದು ಪ್ರಥಮ ವರ್ಷದ ಈ ಟೂರ್ನಮೆಂಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು 20 ಟೀಮ್ ಸಹ ಬಂದು ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಟೀಮ್ಗಳು ಸಹ ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತವೆ ಮತ್ತು ಈ ಟೂರ್ನಮೆಂಟ್ ಭಾಗವಹಿಸ್ಬೇಕಾದ್ರೆ ಈ ಒಂದು ಆಟ ಆಡಬೇಕಾದ್ರೂ ಸಹ ಎಲ್ಲ ಸಹಭಾಗಿತ್ವದಿಂದ ಹೋಗಬೇಕು. ಮತ್ತು ಇದೇ ಇಷ್ಟೊತ್ತು ಹೇಳ್ತಿದ್ರು ನಮ್ಮ ಪ್ರೊಡ್ಯೂಸರು ಶಿವರಾಮ್ ಸರ್ ಅವರು, ಆ ಸಹಭಾಗಿತ್ವದಿಂದ ಹೋದರೆ ಸಹ ಅವಾಗ ಮಾತ್ರ ನಾವು ಒಂದು ಕ್ರೀಡೆಗೆ ಒಂದು ಬೆಲೆ ಕೊಟ್ಟಂಗಾಗುತ್ತೆ, ಒಂದು ಗೌರವ ಕೊಟ್ಟಂಗಾಗುತ್ತೆ. ಹಾಗಾಗಿ ಒಂದು ಕ್ರೀಡಾಕೂಟವನ್ನು ಯಾರು ಏರ್ಪಡಿಸುವಂಥ ನಾಗೇಶ್ ಮತ್ತು ಅವರ ತಂಡಕ್ಕೆ ಒಳ್ಳೆಯದಾಗಲಿ. ಮತ್ತು ಈ ಒಂದು 20 ಟೀಮ್ ಏನು ಬಂದಿದೆ, ಆ ಒಂದು 20 ಟೀಮ್ಗೂ ಸಹ ಆಲ್ the best ಅನ್ನು ಹೇಳುವಂಥ ಸಂದರ್ಭ ಇದು. ಹಾಗಾಗಿ all the best, all the best, all the best.
Sarjapura ಪ್ರಥಮ ವರ್ಷ ಟೂರ್ನಮೆಂಟನ್ನು ಆಯೋಜಿಸಿದ್ದು ಎಲ್ಲ ತಂಡಗಳು 20 ತಂಡಗಳು ಭಾಗಿಯಾಗಿದ್ದು ನಮಗೆ ತುಂಬ ಸಂತೋಷನೇ. ಪ್ರತಿ ವರ್ಷ ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಎಲ್ಲರ ಸಹಕಾರನೂ ಇವಾಗ ಶಿವರಾಮಣ್ಣ ಬಂದಿದ್ದಾರೆ, ಜಾಸ್ತಿ ಪ್ರೀತಿ ಡೈರೆಕ್ಟ್ರು, ಇಲ್ಲಿ ನಿರ್ಮಾಪಕರು ಬಂದು ನಮಗೆಲ್ಲ ಇದು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಏನಿದೆ ಸರ್ ಟೂರ್ನಿಮೆಂಟ್ನ ಫೀಸ್ ಏನಿದೆ, ಎಂಟ್ರಿ ಫೀಸ್ ಏನಿದೆ,
ವಿಶೇಷ.
ಫಸ್ಟ್ ಪ್ಲೇಸ್ 30,000 ಇದೆ. First place with trophy 30,000. Second place ಎರಡನೇ ಬಹುಮಾನ 15,000 ಪ್ಲಸ್ ಟ್ರೋಫಿ.
ಎಷ್ಟು ತಂಡಗಳು ಬಂದಿದೆ ಸರ್?
20 ತಂಡಗಳು ಬಂದಿದೆ.
ಸೊ ಯಾವ ಥರ ಒಂದು ಈ ಒಂದು ಟೂರ್ನಿಮೆಂಟ್ನ ಆಯೋಜನೆ ಮಾಡ್ತಾ ಇದ್ದೀರಾ, ಯಾವ ಥರ ಹೇಗೆ ಅಂತ?
ಇದು ಸರ್, ಇದು ಲೀಗ್ ಮ್ಯಾಚ್ಗಳು 4 ಮ್ಯಾಚ್ ನಡೆಯುತ್ತೆ. ಟೋಟಲ್ 20 ಟೀಮು, ಒಂದು ತಿಂಗಳು ನಡೆಯುತ್ತೆ ಟೀಮು ಟೂರ್ನಮೆಂಟ್.
ಓಕೆ.